ಹಾಂ, ಅಂತೂ ಇಂತೂ ಬಂದ್ವಿ ಏನ್ರಿ. ಇದೆಯಾ ಇನ್ನೊಂದು ವಾರ ನಮ್ಮ ಮನೆ ಅನ್ಕೊಬಿಡು. ಏ ಚಿಚಿ ಹೋಗ್ರಿ, ಹಾಸ್ಪಿಟ್ಲಿನ ಯಾರು ಮನೆ ಅನ್ಕೊಂಡಾರೆ? ಇನ್ನೊಂದು ವಾರ ಇಲ್ಲಿ ಹೆಂಗಪ್ಪ ಇರೋದು ಅನ್ಸ್ತದೆ. ಇದಪ್ಪ ವರ್ಷೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾ ಇದ್ದೀನಿ ನಿನ್ನ. ಈ ಹಾಸ್ಪಿಟ್ಲ್ ಅಚ್ಚುಕಟ್ಟಾಗದೆ ಎಷ್ಟು ನೀಟಾಗಿ ಇಕ್ಕೋರು ನೋಡು, ಇಲ್ಲಿರೋಕ್ಕಷ್ಟವೇ. ಎಷ್ಟು ನೀಟಾಗಿದ್ರು ಅಷ್ಟೇ ಹಾಸ್ಪಿಟ್ಲ್ ಹಾಸ್ಪಿಟ್ಲೆಯ. ನನಗಂತೂ ಒಂದು ವಾರ ಎಷ್ಟೊತ್ತು ಮುಗೀತದೋ ಅನ್ಸ್ತದೆ. ಈಗಿನ್ನ ಕಾಲಿಕ್ಕೆ ಇಲ್ವಲ್ಲ ಏನ್ರಿ, ಅಲ್ಲಿ ಇಷ್ಟು ಬೇಗ ಬೇಜಾರಾಗೋದ್ರೆ ಹೆಂಗೆ? ಸರಿ ಸರಿ ನಡೀರಿ ಮೇಡಮರೇ, ಮನೆ ಕಳಿ, ನಾವು ಒಟ್ಟಿಗೆ ಏನಾರು ಹೊಂಚ್ಕೊಬತ್ತೀವಿ. ಎಲ್ಲೂ ಹೋಗ್ಬಿಡ್ರಿ ದೂರ, ಇಲ್ಲೇ ಕ್ಯಾಂಟೀನ್ ಇದ್ದತ್ತೇನೋ ಕೇಳಿ ಅಲ್ಲೇ ಒಂದು ಅನ್ಸಾರು ಏನೋ ತಗೊಬರ್ರಿ ಸಾಕು. ಅಯ್ಯ ಯಾವ ಸೀಮೆ ಏನ್ರು ನೀನು, ಎಲ್ಲರೂ ಆಚೆ ಕರ್ಕೊಂಡೋದ್ರೆ ಸಾಕು ನನ್ನ ಗಂಡ ಅಂತ ಕಾಯ್ತಾ ಇರ್ತಾರೆ. ನಾನು ಆಚೆ ಕರ್ಕೊಬಂದು ಏನಾನ ಕೊಡ್ಸೋಣ ಅಂತಿದ್ರೆ ನೀನು ನೋಡಿದ್ರೆ ಒಂದು ಅನಸರ್ ಸಾಕುಂದೇ. ಅಯ್ಯೋ ನಾವೇನು ಸುಮ್ಮನೆ ತಿರ್ಗಾಡಕ್ಕೆ ಬಂದಿದ್ದೀವಿ. ಈ ಹಾಸ್ಪಿಟ್ಲು ಹಾಸ್ಪಿಟ್ಲಿನಾಗ ಇರೋದೇ ಒಂದು ಕಷ್ಟ, ಇನ್ನು ಅದ್ರೊಳಗಡೆ ಇಲ್ಲಿ ಊಟ ಗೀಟ ಮಾಡ್ಕೊಂಡಿರೋದು ಅಂದರೆ ಇನ್ನೂ ಕಷ್ಟವೇ. ಹ್ಞೂ ಏನೋ ತಿನ್ಬೇಕಲ್ಲ ಅಂತ ತಿನ್ಬೇಕಷ್ಟೇ. ಅದಕ್ಕೆ ಬರೀ ಒಂದು ಅನ್ನ ಸಾರು ಸಾಕಪ್ಪ ನನಗೆ, ಇನ್ನೇನು ಬೇಡ. ಅದು ಅಲ್ಲದೆ ಅತ್ತಮ್ಮ ಹೇಳೋರೆ ಆಚೆಗಡೆ ಅದು ಇದು ಹಾಕ್ಕೊಟ್ಬಿಡ್ತಾರೆ ಊಟದಾಗೆ, ಹೊಟ್ಟೆ ಕೆಟ್ಟೋಯ್ತದೆ, ಏನು ತಿನ್ಬೇಡ ಅಂತ ಹೇಳಿ. ಮೊದಲೇ ಹುಷಾರಿಲ್ಲ ಅಂತ ತೋರ್ಸ್ಕೊಳಕ್ಕೆ ಬಂದಿದ್ದೀನಿ, ಇನ್ನು ಇವ್ರು ಕೂಡ ಅದು ಇದು ತಿನ್ಬಿಟ್ಟು ಇನ್ನೂ ಆರೋಗ್ಯ ಹಾಳು ಮಾಡಿಕೊಂಡು ಅದಕ್ಕೆ ಬೇಡ. ಸರಿ ಸರಿ, ನೀನು ನಿನ್ನ ಅತ್ತಮ್ಮನ ಹೋಗಿ ಕೈಕಾಲು ತೊಳ್ಕೊಂಡು ಬಿರ್ಬಿರ್ನ ಮನಿಕೋ. ಆ ವಾರ್ಡ್ ಬಾಯಿ ಆಮ್ಯಾಗ ಬಂದಾನು, ನೀವಲ್ವೇ ಪೇಷಂಟ್ಗಳು ಅಂತೇಳಿ. ನಾನು ಹೋಗಿ ಊಟ ತತ್ತೀನಿ, ಡಾಕ್ಟ್ರಮ್ಮ ಬರೋಕ್ಕಿನ್ನ ಅರ್ಧ ಗಂಟೆ ಅದೇ. ನೀವು ಅಲ್ಲೇ ಮಾಡ್ಕೊ ಬಂದ್ಬಿಡಿ. ಹ್ಞೂ, ನಾನು ಅಲ್ಲೇ ಮಾಡ್ಕೊಂಡು ನಿನಗೆ ಮಾತ್ರ ಪಾರ್ಸೆಲ್ ತರ್ತೀನಿ. ಇಲ್ಲ ಬಂದಿಯೇ ಅಲ್ಲೇ ತಿನ್ಕೊಂಬರುವಂತೆ. ಇವಾಗ ಬೆಳಕೊಂಡು ಹೋಗ್ರಿ, ಇನ್ನು ತಿರ್ಗಾ ಮೆಟ್ಲ ತಿಳಿಯೋದಕ್ಕೆ ಹಾಕಿಲ್ಲ. ಆ ಲಿಫ್ಟ್ನಾಗೆ ಓಡಾಡೋಕ್ಕೆ ನಂಗೆ ಒಂಥರ ಜುಮ್ ಅಂತ ಮೈ ಭಯ ಆಯ್ತದೆ, ಅದಕ್ಕೆ ಅದರಲ್ಲೂ ಬೇಡ, ನಾ ಇಲ್ಲೇ ಇರ್ತೀನಿ, ನೀವು ತಗೊಬರೋಗ್ರಿ. ಓಹೋ, ಇದು ಬಾತ್ರೂಮು ಚೆನ್ನಾಗಿ ಕ್ಲೀನ್ ಮಾಡೋರಾ? ಆಮೇಲೆ ಚೆನ್ನಾಗಿಲ್ಲ ಅಂದರೆ ನನಗೇನೋ ಈ ಕೋಣೆನೇ ಬೇಡ. ಅಯ್ಯೋ ಏನ್ರೆ ಸುಮ್ಕೆ ಮನಿಕೋ, ನಿನ್ಗೇನು ಗೊತ್ತಿ ಕೋಣೆ ಕತೆ ಅಂಥದ್ದೇನು? ದಿಸಿಗೆ ಮೂರು ಸಾವಿರ ಬಾಡಿಗೆ ಈ ಕೋಣೆಗೆ ಗೊತ್ತೇ? ನೀನೇನು ಅಂದ್ಕೊಂಬಿಟ್ಟೆ? ಆ ಏನು ಏನು ಒಂದು ದಿವಸಕ್ಕೆ ಮೂರು ಸಾವಿರ ರೂಪಾಯಿ? ಇವ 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 ಇಲ್ಲ ಚಿನ್ನದ ಹಾಸಿಗೆ ಅದ ದಿವ್ಸಕ್ಕೆ ಮೂರು ಸಾವಿರ ಕೊಡೋಕ್ಕೆ? ಇವ ಇಲ್ಲೇನು ದುಡ್ಡು ಬೆಲೆ ಅದ ಈಗಿನ ಕಾಲದಾಗೆ? ಹಾಂ, ಅಲ್ಲ ನಮ್ಮೂರ್ನಾಗೆ ಒಂದು ತಿಂಗಳು ಬಾಡಿಗೆ ತಗೋತಾರೆ ಮೂರು ಸಾವಿರ ರೂಪಾಯ, ಅಂಥದ್ರಲ್ಲಿ ದಿವ್ಸಕ್ಕೆ ಬಾಡಿಗೆ ಮೂರು ಸಾವಿರನಾ? ಅಯ್ಯೋ ನಿಮ್ಮ ನಿಮ್ಮ ತಲೆ ಬುದ್ಧಿ ಇಲ್ವೇ? ಇಂಥದ್ದು ಬೇಕಿತ್ತೆ ನಮಗೆ, ಇದ್ರ ಕಮ್ಮಿ ನೋಡೋಕ್ಕಾಯ್ತಿರ್ಲಿಲ್ವೇ? ಇವ ಇವ ಇದ್ರ ಕೊಟ್ಟು ಬದುಕಕ್ಕಾಗತ್ತೆ? ಅಯ್ಯ ಏನ್ರೆ ಮುಚ್ಚು ಬಾಯ, ಸೊಳಗಿಲ್ಲ ಒಳಗೋದತ್ತು. ಇಲ್ಲಿ ಕಮ್ಮಿದು ಜಾಸ್ತಿದು ಅಂತ ಏನಿಲ್ಲ, ಎಲ್ಲ ಒಂದೇ ಥರದವೇ ಇರೋದು, ಒಂದೇ ರೇಟ್ನವೇ ಇರೋದು. ಏನು ಮಾಡಿ ನಮ್ಮ ಡಾಕ್ಟ್ರಮ್ಮ ಇಂಥ ಹಾಸ್ಪಿಟ್ಲು ಡಾಕ್ಟ್ರು ತೋರಿಸ್ಕೋಬೇಕು ಅಂದರೆ ಕಟ್ಟಲೇಬೇಕು. ಈಗೇನು ನೋಡೋಯ್ತು ನಿಂಗಿಂತ ಹೆಚ್ಚೆ ಸುಮ್ಕಿರು. ಅದಕ್ಕೂ ಅಲ್ಲದೆ ಏನು ಚೆನ್ನಾಗದೆ ಏನು ಕತೆ? ಅಯ್ಯೋ ನಿಮ್ಮ ಚಂದ ಕಟ್ಕೊಂಡು ತೇಕೊಂಡು ಕುಡಿಯೇನೆ, ರೂಮ್ನೇ ನಮ್ಗೆ ಕೊಟ್ಟಾರೆ, ಒಂದು ವಾರ ಇರ್ತೀವಿ ಆಮೇಲೆ ಕೊಯ್ತೀವಿ. ಅದಕ್ಕೆ ಮೂರು ಒಂದು ದಿವ್ಸಕ್ಕೆ ಮೂರು ಸಾವಿರ ಅಂದರೆ ಒಂದು ವಾರ ಅಂದರೆ ಮೂರು ಆರು ಹತ್ತು ಹದಿನೆಂಟು ಇಪ್ಪತ್ತೊಂದು ಸಾವಿರ ಕೊಟ್ಬೇಕೇ. ಯವ್ವ ಯವ್ವ ಯವ್ವ, ಇಪ್ಪತ್ತೊಂದು ಸಾವಿರ ಇದ್ದಿದ್ರೆ ಯಪ್ಪ ನಮ್ಮೂರ್ನಾಗೆ ಒಂದು ಅದು ಸೈಟೇ ಬರೋಕ್ಕಿಲ್ವೇ? ಹ್ಞೂ ಬರ್ತದೆ ಬರ್ತದೆ. ಈಗ ಹಳ್ಳಿ ಏನು ಅನ್ಕೊಂಡಿದ್ದಿ? ಇಪ್ಪತ್ತೊಂದು ಸಾವಿರ ರೂಪಾಯಿಗೆಲ್ಲ ಸೈಟ್ ಕೊಟ್ಬಿಡಕ್ಕೆ ನಿನಗೆ? ಅಲ್ಲವೇ ಬೆಲೆ ಅದೇ, ಸುಮ್ಮನಿರಾಮಿ, ಏನು ಮಾಡೋಕ್ಕಾಗಲ್ಲ. ಪ್ಯಾಟೆ ಹಂಗೆ ಬೆಳ್ಕೊಂಡು ಕೂತದೆ. ಒಳ್ಳೆ ಹಾಸ್ಪಿಟ್ಲಿಗೆ ತೋರಿಸ್ಬೇಕು, ಚೆನ್ನಾಗಿ ವಾಸಿ ಮಾಡ್ಕೋಬೇಕು ಅಂದರೆ ದುಡ್ಡು ಖರ್ಚು ಮಾಡಲೇಬೇಕು. ಅದು ಉಳಿಬೇಕು ಇದು ಉಳಿಬೇಕು ಅಂದರೆ ಆಯ್ತದಾ?
ಅಲ್ಲ, ಇಂಥ ಕಡೆ ಬಡವ್ರ ಬಗ್ರು ಬಂದು ಬದುಕಕ್ಕಾಗತ್ತೆ? ಏನು ಮಾಡೋಕ್ಕಾಗತ್ತೋ? ಚಂದಾಗಿ ಆರೋಗ್ಯ ವಾಸಿ ಮಾಡ್ಕೋಬೇಕು ಅಂದರೆ ಬಂದು ದುಡ್ಡು ಖರ್ಚು ಮಾಡಲೇಬೇಕು. ಆಗಿಲ್ಲ ಅಂದರೆ ಇದೇ ಅದೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲು ಹೋಗ್ಬೇಕು. ಏನು ಮಾಡೋಕ್ಕಾಗಿಲ್ಲ. ಈಗ ಎಲ್ಲ ಪ್ಯಾಟೆಲಿ ದುಡ್ಡು ಮರ್ಯಾದೆ ಜನಕ್ಕೆ, ಆರೋಗ್ಯಕ್ಕೆ ಯಾತಕ್ಕೂ ಇಲ್ಲ. ಆದರೂ ನಮ್ಮ ಟೌನ್ನಾಗ ತೋರಿಸೋದಕ್ಕಿಂತವ ಇಲ್ಲಿ ಹತ್ತು ಪಟ್ಟೆ ಹೆಚ್ಚಾಗದೆ. ಏನಂತೀರಿ? ಅನ್ನೋದೇನೇನ್ರೆ ಪ್ಯಾಟೆ, ಅದರಲ್ಲೂ ಬೆಂಗಳೂರು ಪ್ಯಾಟೆ ಅಂದರೆ ಕೇಳಬೇಕಾ? ಇಲ್ಲಿ ಕಾಸಿದ್ದೋನೇ ಮಹಾರಾಜ. ಸರಿ ಸರಿ, ನೀನು ನಿಂತ ಇರ್ಬೇಡ, ಅಲ್ಲೆಲ್ಲ ಸುತ್ಕೊಬಂದು ಸಾಕಾಗಿದ್ದಿ. ಮನೆಗೆ ಒಂದ್ಗಳಿಗೆ ನಾನು ಕೆಳಗೋ ಕ್ಯಾಂಟೀನ್ ಅದೆಲ್ಲ ದುಡಿಕೊಂಡು ಊಟ ತಗೊಬತ್ತೀನಿ. ಹ್ಞೂ, ಸಂದಾಕದೆ ಕಣ್ರಿ, ಈ ಬೆಡ್ ಒಂಥರ ಮೆತ್ತ ಮೆತ್ತಗದೆ. ಮತ್ತೆ ಸತೀಶ್ ನೆಂಟ್ರು ಸುಮ್ಕೆನೆ ನನ್ನ ನೆಂಟ್ರನ್ನ ಚಂದಾಕ್ ನೋಡ್ಕೊಳ್ದೆ ಇದ್ಮೇಕೆ ನಮ್ಮ ಮಾವ ಪಟೇಲ ಇರೋಳು ಒಬ್ಳೆ ಮಗಳನ್ನ ನಾನು ಕೊಟ್ಮ್ಯಾಕೆ ನಾನು ನೋಡ್ಕೊಳ್ಳೋದು ಬೇಡ, ವೇಸ್ಟ್ ಮಾಡ್ತಾರ ರೀ. ಊರ್ಗೋದ್ಮೇಕೆ ನಮ್ಮ ಅವನಿಗೂ ಮಂಡಿ ನೋವು ಅಂತಾಳೆ, ಇಲ್ಲಿಗೆ ಕರ್ಕೊಬಂದು ತೋರ್ಸ್ಕೊಬರ್ಬೇಕು, ಸಂದಾಕ್ ನೋಡ್ತಾರೆ. ಅದಕ್ಕೇನಂತೆ, ಪ್ರಶಾಂತಂಗೆ ಹೇಳಿದ್ರೆ ಆಯ್ತು ತಗೋ, ಅಡ್ರೆಸ್ ಕೊಟ್ಟರೆ ಕರ್ಕೊಬತ್ತಾನೆ. ಹಾಂ ಹ್ಞೂ, ಆಮೇಕೆ ಅತ್ತೇನು ಪಾಪ ಆವಾಗವಾಗ ಈ ಬೆನ್ನೋವು ಸೊಂಟ ನೋವು ಅಂತಾರೆ, ಅವ್ರನ್ನೂ ಜೊತೆಗೆ ಕರ್ಕೊಬಂದ್ಬಿಡೋಣ. ಸಾಕೇನ್ರೆ? ನಿಮ್ಮ ಅಕ್ಕಪಕ್ಕದವ್ರ ಮನೆ, ಆಚೆ ಈಚೆ ನೆಂಟರುಗಳು, ನಿಮ್ಮ ಅಜ್ಜಿ ತಾತ ಯಾರೂ ಇಲ್ವೇ? ಎಲ್ಲರನ್ನೂ ಸೇರ್ಸ್ಕೋ, ಎಲ್ಲರನ್ನೂ ಸೇರಿಸಿ ಕರ್ಕೊಬಂದ್ಬಿಡೋಣ ಇಲ್ಲಿಗೆ. ಅದ್ಯಾಕೆ ಹಂಗಂದಿರಿ? ಮತ್ತು ಈಗ ಬಂದಿರೋ ಕೆಲಸ ನೋಡೋಣ ಅಂದ್ಬಿಟ್ಟು ಅವ್ರಿಗೆ ಅದು ನೋವು, ಇವ್ರಿಗೆ ಇದು ನೋವು, ಅವ್ರಿಗೆ ಮಂಡಿ ನೋವು, ಇವ್ರಿಗೆ ಮಂಡಿ ನೋವು ಅನ್ಕೊಂಡು ಕೂತಿದ್ದಿ. ಸರಿ ಸರಿ ಸಸಿಯವರೇ, ಬರೀ ಅನ್ನ ಸಾರು ಸಾಕು, ಅದ್ರ ಜೊತೆಗೆ ಒಂದೆರಡು ವಡೆ, ಗೋಬಿ ಮಂಚೂರಿ ಇವೇನಾರು ಇರುತ್ತಲ್ಲ? ನಂಗೇನು ಬೇಡ. ಹಂಗಾರೆ ದಿಟ್ಟವಾಗ್ಲೂ ಬೇಡವೇ? ನಾನು ಒಬ್ಬನೇ ತಿನ್ಕೊಬರಲ್ಲ? ನಮ್ಮ ಟೌನ್ ನನಗೆ ಹುಳಿ ಹಾಕಿರಕ್ಕಿಲ್ಲ, ಇಲ್ಲಿ ಚೆನ್ನಾಗಿರ್ತದೆ. ಬೇಕೋ ಬೇಡವೋ ಕೊನೆಕಿತ ಕೇಳ್ತಾ ಇದ್ದೀನಿ. ಒಂದೇ ಒಂದು ತಗೊಬರ್ರಿ. ಹ್ಞೂ ನನ್ನ ನೆಂಟ್ರಿಗೆ ಆಸೆ ನೋಡು. ಯಪ್ಪ ದೇವ್ರೆ, ಈ ಕ್ವಾಣೆಗೆ ಒಂದು ದಿವ್ಸಕ್ಕೆ ಮೂರು ಸಾವಿರ ರೂಪಾಯಿ. ಯಪ್ಪ ಯಪ್ಪ ಯಪ್ಪ, ಸಿಟಿನಾಗ ಬದುಕೋದು ಅಂದರೆ ಕೆಂಡದ ಮೇಲೆ ನಡ್ದಂಗೆ. ಸುಮ್ಕೆ ಈ ಜನ ಪ್ಯಾಟೆ ಪ್ಯಾಟೆ ಅಂತ ಆಸೆ ಬೀಳ್ತಾರೆ. ಈ ಪಾಟಿ ಇಂಥ ಬದುಕ ಬದುಕಕ್ಕೆ ಪ್ಯಾಟೆ ಬೇಕೇ? ನಮ್ಮ ಹಳ್ಳಿನಾಗೆ ಮೂರು ಸಾವಿರ ಇದ್ದರೆ ಅಚ್ಚುಕಟ್ಟಾಗೆ ಹದಿನೈದು ದಿವಸ ಇಪ್ಪತ್ತು ದಿವಸ ಏನು ತಿಂಗಳ ಕಾಲ ಕಳ್ಕೊಬಿಡ್ತೀವಿ ಒಂದೊಂದ್ಕಿತ. ಇಲ್ಲಿ ನೋಡಿದ್ರೆ ಒಂದು ದಿವ್ಸಕ್ಕೆ ಖಾಲಿ, ಅದು ಬರೀ ಇರೋಕ್ಕೆ. ಇನ್ನು ಒಟ್ಟಿಗೆ ಬಟ್ಟಿಗೆ ಹೊಂಚ್ಕೊಳ್ಳೋದಕ್ಕೆ ದುಡ್ದಿದ್ದೆಲ್ಲ ಇಲ್ಲೇ ಹೋಯ್ತದೆ. ಹಂಗುವೆ ಆಳ್ ಬಸ್ತಿಯವ್ರು ಪ್ಯಾಟೆ ಪ್ಯಾಟೆ ಅಂತಾರೆ. ಹಾಂ, ಯಾರು ನೀನು? ಕಳಿ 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 ಬಂದು.
ಆ, ಅಯ್ಯೋ ಅಯ್ಯೋ ಅಯ್ಯೋ, ಮೇಡಮ್ ಮೇಡಮ್, ಸುಮ್ಮನೆ ಇರಿ. ನಾನು ನರ್ಸು, ಕಿರ್ಚ್ಕೋಬೇಡಿ, ಸುಮ್ಮನೆ ಇರಿ.
ಹಾಂ ನರ್ಸೆ, ಒಳ್ಳೆ ಇತಿಹಾಸಿಮೆ ಬಟ್ಟೆ ಹಾಕೊಂಡಿದ್ದೆ, ನನಗೆ ಭಯನೇ ಆಗೋಯ್ತು.
ಮೇಡಮ್, ನಮ್ಮ ಹಾಸ್ಪಿಟ್ಲಲ್ಲಿ ಇದೇ ಥರ ಡ್ರೆಸ್ ಕೊಟ್ಟಿರೋದು. ಆ, ನೀವು ಕಿರ್ಚ್ಬೇಡಿ, ಸಮಾಧಾನ ಮಾಡ್ಕೊಳ್ಳಿ. ನಾನು ನರ್ಸು. ಅದು ಇಲ್ಲಿ ಮಿಷಿನ್ಗಳೆಲ್ಲ ಸರಿ ಇದೆ ಅಂತ ನೋಡ್ಕೊಂಡು ಹೋಗಕ್ಕೆ ಅಂತ ಬಂದೆ. ಆ, ನಿಮ್ದು ಊಟ ಆಯ್ತಾ?
ಹಾಂ ಇಲ್ಲ ಇಲ್ಲ, ನಮ್ಮ ಯಜಮಾನ್ರು ಹೋಗೋರು ತರಕ್ಕೆ, ಅವ್ರು ಬರಬೇಕು.
ಓ ಹೌದಾ? ಆ, ಸರಿ, ಹಾಗಿದ್ರೆ ಏನಾದ್ರು ಬೇಕಿದ್ರೆ ಅಲ್ಲಿ ಫೋನ್ ಇದೆಯಲ್ಲ, ಆ ಫೋನು ಫೋನ್ ಮಾಡಿ, ನಾವು ಬರ್ತೀವಿ. ನಾವಿಲ್ಲೇ ರಿಸೆಪ್ಷನ್ ಅಲ್ಲಿ ಇರ್ತೀವಿ.
ಸರಿ ಸರಿ ಆಯಿತು. ಅಯ್ಯೋ ನರ್ಸಂತೆ, ನನ್ನ ಜೀವನೇ ಬಾಯಿ ಬಂದಿತ್ತು. ಮಲ್ಗಿರೋಳ್ ಮುಂದೆ ಹಂಗ ಬಂದು ನಿಂತ್ಕೊಳ್ಳೋದು. ಅಯ್ಯೋ ಹಸಿ ಅಮ್ಮನೋ ಒಂದು ಸದ್ದೆ ಮಾಡಲಿಲ್ಲ ಅಂತಾಳೆ. ಯಪ್ಪ.
ಏನು ಒಬ್ಳೆ ಹೆಂಗೆ ಬಂದೆ?
ಯಾಕೆ ಬರ್ಬಾರ್ದಾಗಿತ್ತೇನು?
ನಾನು ಈಗ ಕೇಳಿದ್ದು ಬರಬೇಡ ಅಂತಲ್ಲ, ಹೆಂಗೆ ಬಂದೆ ಅಂತವ.
ಹೆಂಗೋ ಆರ್ಕೊಂಡು ಬಂದೆ, ಬಂದಿದ್ದೀನಾ ಅಷ್ಟೇಯ. ಬಂದಿದ್ದು ಆಯಿತು, ಈ ಮನೆಗೆ ಬಂದು ಕೂತಿದ್ದ ಪೀಡೆ ನೋಡ್ಸಿದ್ದು ಆಯಿತು.
ಸರಿ ಸರಿ, ಊಟ ಮಾಡ್ದೋ?
ಹ್ಞೂ ಅತ್ತೆ ಅಚ್ಚುಕಟ್ಟಾಗಿ ಹುಳಿ ಸಾರು ಅನ್ನ ಮಾಡಿದ್ರು, ತಿನ್ಬಿಟ್ಟು ಬಂದು ಕೂತೀನಿ.
ಸರಿ ಸರಿ, ದಿಂಬು ಕೊಡು ಅಂದ.
ದಿಂಬ್ಯಾಕೋ?
ಯಾಕೆ ಅಂದರೆ ಮನಿಕೊಳಕ್ಕೆ ನೀನು ತಾನೇ ಹೇಳಿರೋದು, ಮಂಚದ ಮೇಲೆ ನೀನು ಒಬ್ಳೆ ಮನಿಕೋಬೇಕು, ನಾನು ಮನಿಕೋಬಾರ್ದು ಅಂತ. ಕೆಳಗೆ ಮನಿಕೊಳ್ಳೋಕೆ ದಿಂಬೇಡವೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಏನು ಬೇಕಾಗಿಲ್ಲ, ಇಲ್ಲೇ ಮನಿಕಳಿ.
ವಾ, ಈಗ ಶಿಫ್ಟ್ ಚೇಂಜ್ ಆಗೋದು? ನೀನು ಕೆಳಗೆ ಮನಿಕೋತೀಯೋ, ನಾನು ಮೇಲೆ ಮನಿಕೋಬೇಕು?
ಇದಪ್ಪ ವರ್ಷೆ ಬಿದ್ದಿದ್ದವನು ಬಿಸಿನೀರು ಕೊಟ್ರೆ ಎದ್ ಬಂದು ಎದ್ಗೋದ್ನಂತೆ, ಹಂಗಾಯ್ತು. ನಾನೇನು ಅಯ್ಯೋ ಪಾಪ ಅಂತ ಮೇಲ್ ಮನಿಕೊಳ್ಳಿ ಅಂದರೆ ನನ್ನೇ ಕೆಳಗೆ ಮನಿಕೋತಿ ಅಂತೀರಾ?
ಏನದು ಗಾದೆ ಬೇರೆ ಹೇಳ್ತಿದ್ಯಾ, ಸರಿಯಾಗಿ ಬಿಡ್ಸ ಹೇಳು.
ಬುಡ್ಸ್ ಬೇರೆ ಹೇಳ್ಬೇಕೇ? ಯಾಕೆ ಇಲ್ಲಿ ಬಂದು ಮನಿಕೊಂಡು ಹಾಕಿಲ್ವೇ?
ಓ, ಅಮ್ಮವರು ಹಿಂಗೆ ಹೇಳ್ತಾ ಇದ್ದೀರೋ?
ಹೆಣ್ಮಕ್ಳಿಗೆ ನಾಚಿಕೆ ಇರ್ತದೆ.
ಓ, ಹಂಗೆ ಸಮಾಚಾರ. ಅರ್ಥ ಆಯಿತು ಅರ್ಥ ಆಯಿತು. ಇನ್ಮೇಕೆ ನಾನುವೇ ಮಂಚದ ಮೇಲೆ ಮನಿಕೋತೀನಿ. ಅಲ್ಲ, ನಿನಗೆ ನನ್ನ ಕಂಡ್ರೆ ದಿಟ್ಟವಾಗ್ಲೂ ಮುಂಚೆಯಿಂದ ಪ್ರೀತಿ ಇರಲಿಲ್ವಾ ಹೇಳು?
ದಿಟ್ಟವಾಗ್ಲೂ ಹೇಳ್ಬೇಕಂದ್ರೆ ಮದುವೆ ಮುಂಚೆ ನಾನು ನಿನ್ನನ್ನು ಪ್ರೀತಿ ಮಾಡೇ ಇರಲಿಲ್ಲ. ಮದುವೆ ಆದ್ಮೇಕೆ ಪ್ರೀತಿ ಅನಿಸಿದ್ದು. ಆದರೆ ಅದು ನನಗೆ ಗೊತ್ತಾಗಿರಲಿಲ್ಲ. ಯಾವಾಗ ಸೌಮ್ಯ ಇಲ್ಲಿ ಬಂದವಳೆ ಅನಿಸ್ತೋ ಆವಾಗಲೇ ನನಗೆ ಕೋಪ ಬಂದಿದ್ದು. ಆವಾಗ ನನಗೆ ನಾನೇ ಯೋಚನೆ ಮಾಡಿಕೊಂಡೆ, ನನಗೆ ನಿನ್ ಕಂಡ್ರೆ ಇಷ್ಟ ಇಲ್ಲ, ನಿನ್ನ ಮನೆಗೆ ಅವಳು ಬಂದರೆ ನಾನೇ ಕೋಪ ಮಾಡ್ಕೋಬೇಕು ಅಂತ. ಆವಾಗ ಅರ್ಥ ಆಯಿತು ನಾನುವೇ ನಿನ್ನನ್ನು ಇಷ್ಟಪಡ್ತಿದ್ದೀನಿ ಅಂತ.
ಅಲ್ಲೇ ಕಳ್ಳಿ, ಇಷ್ಟು ದಿವಸ ಬೇಕಾಯ್ತೆ ನಿನಗೆ ಇವೆಲ್ಲ ಹೇಳಕ್ಕೆ?
ಹೌದು, ನಿಮಗೆ ನಾನ್ಯಾಕೆ ಇಷ್ಟ ಆದೆ?
ಅದೇನೋ ಗೊತ್ತಿಲ್ಲ, ನಿಮ್ಮ ಮನೆಗೆ ಬಂದ್ನಲ್ಲ ಫಸ್ಟ್ ದಿವಸ, ಅವತ್ತು ನೀನು ಸತೀಸಣ್ಣಂತ ಕಿತ್ತಾಡ್ತಾ ಇದ್ದೆ. ಆವಾಗಲೇ ಈ ಹುಡುಗಿ ಒಂಥರ ಚೆನ್ನಾಗವಳೆ, ನನಗೆ ಸರೋತಾಳೆ ಅನ್ನಿಸ್ತು. ಆವಾಗೇ ಇಷ್ಟಪಟ್ಬಿಟ್ಟೆ. ಆಮೇಕೆ ನಿನಗೆ ಆ ಹುಡುಗನ ಜೊತೆಗೆ ಮದುವೆ ಸೆಟ್ ಆಗಿರೋ ವಿಷಯ ಗೊತ್ತಾಗಿ ಬೇಜಾರಾಗೋದೆ. ಆದರೆ ಅದು ಹೆಂಗೋ ಆ ದೇವರು ಈ ಗಳಿಯಲ್ಲಿ ಜಗಳ ಗಂಟಿನ ನನಗೆ ಗಂಟಾಕ್ದ ನೋಡು.
ಹಾಂ, ನಾನು ಗಳ್ಯಾಳಿನೇ?
ಇಲ್ಲ ಇಲ್ಲ, ಜೊತೆಗೆ ಜಗಳ ಗಂಟಿನೂ ನೀನು.
ಸುಮ್ಕಿದ್ರೆ ಸರಿ ಇವಾಗ ಅನ್ನಿ.
ಸರಿ ಸರಿ, ಬೆಳಗ್ಗೆ ಟ್ರಿಪ್ಗೆ ಹೋಗ್ಬೇಕು. ಅಮ್ಮವರು ಜಾಗ ಬಿಟ್ರೆ ಮನಿಕೋತೀನಿ. ಓ ಸರಿ, ಸುಳ್ಳು ಹೇಳ್ಬಿಟ್ಟು ಹೋಗಿ ಸಾಕಾಗದೆ. ಈ ಸರ್ ದಿಟ್ಟವಾಗ್ಲೂ ಟ್ರಿಪ್ ಅದೇ.
ಏನು ಟ್ರಿಪ್ಗೆ ಹೋಗ್ಬೇಕೆ? ಏನು ಬೇಕಿಲ್ಲ, ಇನ್ಮೇಕೆ ಗಾಡಿನ ಕಳಿಸ್ರಿ, ನೀವೆಲ್ಲ ಇರ್ರಿ.
ಗಾಡಿ ಕಳಿಸ್ಬಿಟ್ರೆ ಗಾಡಿ ಒಂದೇ ಓಟ್ ಬರ್ತದಾ?
ಹುಡುಗರುಗಳಿಲ್ವೇ, ಹುಡುಗರ ಕೈಲಿ ಕಳಿಸ್ರಿ, ನೀವು ಇನ್ಮೇಲೆ ಎಲ್ಲೂ ಹೋಗೋದು ಬೇಡ.
ಓ ಓ ಓ ಅಮ್ಮವ್ರೆ, ನನ್ನ ತಲೆಲ್ವಾ ಯೋಚನೆ ಅದೇ. ಆದ್ರೆ ಏನು ಮಾಡೋಣ, ಸದ್ಯಕ್ಕೆ ಹಾಕಿಲ್ಲ. ಒಂದೆರಡು ದಿವಸ ಎಲ್ಲ ಸರಿ ಹೋದ್ಮೇಕೆ ಹುಡುಗರನ್ನೇ ಕಳಿಸ್ತೀನಿ. ನಾವು ಇಲ್ಲಿ ಅಮ್ಮವ್ರ ಜೊತೆಗೆ ಇರ್ತೀವಿ. ಸಂತೋಷನೋ?
ಸರಿ ಸರಿ, ಮದುವೆ ಆದ್ಮೇಕೆ ಬರೀ ಜಗಳ ಆಡಿದ್ದಾಯ್ತು, ಎಲ್ಲೂ ಹೋಗೇ ಇಲ್ಲ.
ಓಹೋ, ಅಮ್ಮವರು ಹನಿಮೂನ್ ಹೋಗ್ಬೇಕು ಅಂತ ಕೇಳ್ತಾವ್ರು.
ಹ್ಞೂ, ಮದುವೆ ಆಗುವಾಗ ಒಂದು ಆಸೆ ಅಂತೂ ಇತ್ತು ನಿಮ್ಮ ಮೇಲೆ, ನೀವು ಹೆಂಗಿದ್ರು ಊರೂರು ಸುತ್ತುತ್ತೀರಲ್ಲ, ನನಗೂ ಕರ್ಕೊಂಡೋಗಿ ಸುತ್ತಿಸ್ಕೊಬತ್ತೀರಾ ಅಂತವ. ಮದುವೆ ಆದ್ಮೇಕೆ ಎಂಥದ್ದು ಇಲ್ಲ.
ಇದೊಳ್ಳೆ ಚೆನ್ನಾಯ್ತಲ್ಲ, ಮಾತ್ಕೊಂದ್ಸರಿ ಜಗಳ ಆಡ್ಕೊಂಡು ಕೂತ್ಕೊಂಡ್ರೆ ನಾನೇನು ಮಾಡಲಿ? ಈಗ ಹೇಳಿದಿರಲ್ಲ, ಕರ್ಕೊಂಡು ಹೋಯ್ತೀನಿ ತಗೊಳ್ಳಿ. ನೀನು ಈ ಬಟ್ಟೆಲಿ ಸಂದ ಕಾಣ್ತಿದ್ಯಾ?
ಸಾಕು ಸಾಕು ಹೋಗ್ಲಿದ್ದು.
ಈಗಿನ ಕಾಲದಲ್ಲಿ ಹಿಂಗೆ ಇರೋದನ್ನ ಹೇಳಿದ್ರೆ ಒಪ್ಪಕ್ಕಿಲ್ಲ ಜನ. ಅಂತೂ ಇಷ್ಟು ಬೀರ್ ನಾ ದೇವ್ರು ನನ್ನ ಮೇಲೆ ಕೃಪೆ ತೋರ್ತಾನೆ ಅಂತ ಅನ್ಕೊಂಡೇ ಇರಲಿಲ್ಲ.
ಹಂಗಂದ್ರೇನು?
ಹಾಂ, ಅದಾ, ನಮ್ಮ ಅವಂಗೆ ವರ್ಷ ತುಂಬೋದ್ರೊಳಗೆ ಮೊಮ್ಮಗನ್ ಬೇಕಂತೆ, ಅದಕ್ಕೆ ಆ ದೇವರು ಕೊಡ್ಲಿ ಅಂತ ಕೇಳ್ಕೊತಾ ಇದ್ದೆ.
ಹಾ.
ಅದಕ್ಕೋಸ್ಕರ ಭುವಿ ಸ್ಟೋರಿಯ ಇನ್ನೊಂದು ಚಾನಲ್ ಮಾಡಿ ಅದರಲ್ಲಿ ಹಾಕೋಣ ಅಂತೇಳಿ ಆ, ನಾವು ತೀರ್ಮಾನ ಮಾಡ್ತಾಯಿದ್ದೀವಿ. ನಾವು ಆ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀವಿ. ದಯವಿಟ್ಟು ಎಲ್ಲರೂ ಹೋಗಿ ಅಲ್ಲಿ ಸಬ್ಸ್ಕ್ರೈಬ್ ಆಗಿ. ನೀವು ಭುವಿ ಸ್ಟೋರಿಯ ಅಲ್ಲಿ ದಿವಸಕ್ಕೆ ಎರಡು ಮೂರು ವಿಡಿಯೋ ಅಂತ ನೋಡ್ಕೊ.